ಹಾಯ್, ಹಲೋ, ನಮಸ್ತೆ ಮಾತಾರೆಗ್ಲ. ಸೊ ಇನ್ನೊಂಜಿ ಸ್ಪೆಷಲ್ ಆದ್ ಸೊ ಒಂಜಿ ವಾಷಿಂಗ್ ಮಿಷನ್ ಆರ್ಡರ್ ಮಲ್ತಿತ್ತೆ. ಸೊ ಅಮೆಝಾನ್ ಸೊ ನಲ್ಲ ಬೈಜಿ ವೆಯ್ಟ್ ಮಲ್ತೊಂದಿಲ್ಲ, ಏಪ ಬರ್ಪುಂಡು ಬಂದು. ಸೊ ಅವು ಬತ್ತಿ ಬೊಕ್ಕ ಆಯ್ತು ಒಂಜಿ ಅನ್ಬಾಕ್ಸ್ ಮಲ್ತ ರಿವ್ಯೂ ಮಲ್ಪುಗ ಎಂಚ ಉಂಡು ಪಂದು. ಸೊ ವಾಷಿಂಗ್ ಮಿಷಿನ್ ಪಂಡ ಅವ್ವತ್ತು ಒಂದು ಕಾರ್ ಬೊಕ್ಕ ಬೈಕ್ ವಾಶ್ ಮಲ್ಪುನಂಚಿತ್ತಿನ ಒಂಜಿ ಮೆಷಿನ್, ಕುಂಟಾರ್ನ ವಾಷಿಂಗ್ ಮಿಷಿನ್ ಅತ್ತು. ತೂಕ ಎಂಚ ಉಂಡು ಪಂದು. ಸೊ ಕಾಂಡೆರ್ದು ಬಯ್ಯ ಮುಟ್ಟ ಕಾತು ಕಾತು ಸಾಕು ಬಿರಿ ಪೋಂಡು ಆ ಒಂಜಿ ವಾಷಿಂಗ್ ಮಿಷಿನ್ ಆರ್ಡರ್ ಮಲ್ತಿತ್ತೆ. ಸೊ ಫೈನಲಿ ಇತ್ತೆ ಕಾಲ್ ಮಲ್ತೇರು ಅಮೆಝಾನ್ ದಕುಲು ಬರೊಂದುಂಡುಗೆ. ಎಂಕ್ಲ ಮಸ್ತ್ ಕ್ಯೂರಿಯಾಸಿಟಿ ಉಂಡು ಎಂಚ ಉಂಡು ಬಂದು. ಸಮೇತ ಮಾರೆ ತೂಕ ಎಂಚ ಉಂಡು ತೂಕ ಒಯ್ಕ್ಲ ಬರಾಡ್. ಓ ಟಿ ಪಿ ಪಂಡ, ಓ ಟಿ ಪಿ ಪಂಡ್ರ ಉಂಡ ಇಜ್ಜದು. ಮೂರು ಏಳ್ನೂರು ಗೂಗಲ್ ಪೇ ಮಾಡ್ದೆ. ಹಾಂ, ಫೈನಲಿ ಬರ್ತದೆ ನಮನ one of the most awaited product Amazon the.
ಆ ಬಗ್ಗುನ ತಿನ್ನೊಂಡ ಮಾರು.
ಇನ್ನೊಂಡಿಯ ಕರ್ಮದ ಸತ್ಯನಂದು ದೇವರನಾದ ಇನ್ನೊಂಡು ಒಕ್ಕಡೆ ತುಂಬ ಇನ್ನೊಂಡು ಹೆವಿ ಮೋಟರ್ ಆತ. ತೂಕ ಎಂಚ ಉಂಡಿಂದು ಇಂಚ ಬರ್ತದೆ ಕ್ಯಾಚ್ ಬಸ್ ಎನ್ನಿ.
ಕ್ಯಾಚ್ ಹೊಡಿ ಮಾರೆ.
ದಿನ್ನೊಂಡಿಯ ಒಂತ ದಿನ್ನೊಂಡ.
ನಾಲ್ ಪಾಲ ಕಿತ್ತೂರ್ನ.
ಹೈ ಪ್ರೆಷರ್ ವಾಷರ್ ಒಂದು ಕಂಪನಿದ ಬುದರೇನೆ ಸಾ ವಾಷರ್ ದಾಕಲ.
ಹುಷಾರ್.
ವಾಷರ್ ದಾಕಲ್ನ ಹೈ ಪ್ರೆಷರ್ ವಾಷರ್. ತೂಕ ಎಂಚ ಉಂಡು ಬಂದು ಅನ್ಬಾಕ್ಸ್ ಮಲ್ಪುಗ. M R P nine thousand two ten. So ನಮ ಕೊರ್ನಿ ಆಫರ್ ಸೇರ್ದು ಮೂರು ಸಾವಿರದ ಏಳ್ನೂರು.
Three thousand seven hundred.
ಪಂಡ ಗಾಡಿ, ಬೈಕ್ ಬೊಕ್ಕ ಕಾರ್ ಪೂರ ವಾಶ್ ಮಲ್ಪರೆ ಮಸ್ತ್ ಪ್ರಾಬ್ಲಮ್ ಆದಿತ್ತಂದೆ. ಸೊ ಐಗೋಸ್ಕರ ಆರ್ಡರ್ ಮಾಡ್ತೀನಿ. ತೂಕ ಒಂಜಿ ಡೆಮೋ ತೂಕ ಎಂಚ ಆಪುಣಿಂದು. ಮಸ್ತ್ ವೇಟ್ ಮಲ್ತೊಂದಿಲ್ಲ, ಕಾಂಡ್ರದಿಂಚ ವೇಟ್ ಮಲ್ತೊಂದಿದೆ ಬರ್ಪುಣಿಂದು. ನನ್ನ ಜಾಸ್ತಿ ಲೇಟ್ ಮಲ್ಪು ಬೊಡ್ಚಿ, ಶುರು ಮಲ್ಪುಗ. ಬಸಲ ಬಿಸತಿ ಗಿಸತಿ ಪೂರ ಓಪನ್ ಮಲ್ಪರೆ.
ನಿಮಿಷ.
ಇಪ್ಪ ಮಾರೆ ಕಟ್ ಮಾಡ್ಕೊಂಡು ಇಂಚ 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 ಎಂಚ ದೀತೆರ್, ಎಂಚ ದೀತೆರ್ ಗೊತ್ತಿಲ್ಲ, ಇಂಚ ಅದ.
ಹಾಂ, ಅಂಚನೆ ಆದಿಪ್ಪೊಡು.
ತೂಕ ಎಂಚ ಉಂಡು ಪಂದ್. ಒಂಜಿ ವೇಳೆ ಎಡ್ಡೆತ್ತಂಡ ನೆತ್ತ ಲಿಂಕ್ ಡಿಸ್ಕ್ರಿಪ್ಷನ್ ಪಾಡುವೇನು.
ಅಡಿಟ್ ಲಾಕ್ ಪಾಡು ಮೂಲು. ಹಾಂ, ಮೆಲ್ಲ ಎನ್ನ ಕಾರ್ ಉಂಡು.
ಪಸಂದ್ ಮಾರೆ. ತೂವಲಿ ಫೈನಲ್ ಎಂಚ ಉಂಡು ಪಂದ್. ವರ್ಷ Design for smart mobility.
WOSCHER.
So same ಇಂಚನೆ ಉಂಡು. Pressure washer, high pressure washer ಅವಲ್ಲ. ಸೊ ತೂವಲಿ ಏನೇನ ಪೂರ ಉಂಡು ಮಾರೆ. ನೆಟ್ ಕ್ರಿಸ್ಟಲ್ ಫಿಲ್ಟರ್ ಬರ್ಪುಂಡು, ಬೊಕ inlet pipe, inlet quick connector ಬರ್ಪುಂಡು, ಬೊಕ ವಾಟರ್ ಬಕೆಟ್ ಫಿಲ್ಟರ್ ಬರ್ಪುಂಡು, ಬೊಕ ಫಾರ್ಮ್ ವಾಶ್ ಏನಾಡ ಮಲ್ಪರೆ ಇತ್ತಂಡ ಐಕ್ಲ ಒಂಜಿ ಬರ್ಪುಂಡು, ಸೋಪು ಡಿಸ್ಪೆನ್ಸರ್, ಬೊಕ ಔಟ್ಲೆಟ್ ಪೈಪ್ ಬರ್ಪುಂಡು, ಪ್ರೆಷರ್ ಗನ್. ಸೊ ಈ ಐಟಮ್ ಬರ್ಪುಂಡು. ಒಂಜಿ ವೇಳೆ ಡ್ಯಾಮೇಜ್ ಇತ್ತಂಡ ರಿಟರ್ನ್ ಮಲ್ಪರೆ ಉಂಡು. ಒಂಜಿ ವಾರ ಟೈಮ್ ಉಂಡು ರಿಟರ್ನ್ಗೆ. ಸೆವೆನ್ ಡೇಸ್ ರಿಪ್ಲೇಸ್ಮೆಂಟ್ ಪಾಲಿಸಿ ಉಂಟು ಅಮೆಝಾನ್ the. ಎಡ್ಡೆ ಉಂಡು. ನೆಕ್ಸ್ಟ್ ಗನ್ನದ ವಯರ್.
ಯೂಸ್
ಆಯ್ತಾ, ಮ್ಯಾನುವಲ್ ಫಿಟ್ ಮಲ್ಪಡ ಗೊತ್ತು ಜಾತ. ಸೊ ಒಂದು ಗನ್ ಆ್ಯಕ್ಚುಲಿ.
ಎಡ್ಡೆ ಗನ್.
ಮತ್ತೆ ಕ್ವಾಲಿಟಿ ಎಲ್ಲ ಎಡ್ಡೆ ಉಂಡು ಗನ್ನದ, not bad. ಕೊಡ್ತಜ ಮೂಜಿ ಸಾವಿರ, ಮೂಜಿ ಸಾವಿರದ ಏಳ್ನೂರು ಆತ,
ಏಳ್ನೂರು.
ಮೂಜಿ ಸಾವಿರದ ಏಳ್ನೂರು. ಒಂದೊಂಜಿ ಫಿಟ್ ಮಲ್ಪರೆ ಮಾತ್ರ ಎಂಚ ಸತ್ತೆಲ್ಲ ಗೊತ್ತಾಪುಜಿ. ಒಂದು ಫೋಮ್ ವಾಶದ ಅಂಡೆ ಯಾವ ಬೈಕ್ ಕಾರ್ ಲೆಕ್ಕರೆ ಯಾವ್ಯ.
ಅಂದು ಯಾವುಂಡು.
ಖಾಲಿ ಕೂಡ ಜಿಂಜದ ಬಾಣ್.
ಹ್ಞೂ
ಸೊ ಒಂದು ಫುಟ್ಬಾಲ್ ಲೆಕ್ಕ.
ಫಿಲ್ಟರ್ ಅಂದು.
ಫಿಲ್ಟರ್, ಒಂದು ರಡ್ಡ್ ಫಿಲ್ಟರ್. ಅನ ಫೈನಲ್ ಆದಿಪ್ಪುನು ಒಂದೇ ಮಾರೆ. ಒಂದೇ ನಾನು ಕೊಡ್ತೇವೆ ಕನೆಕ್ಟರ್ ಏನಾನ. So final most awaited product ಇನ್ನುಂಡು ಮಸ್ತ್. ಓ
ಉಂತು ಬರ್ತಿಲ್ಲ ಬಾಕ್ಸ್ ತೋಜಿ.
ಮೋಸ್ಟ್ ಅವೈಟೆಡ್ ಪ್ರಾಡಕ್ಟ್ ಸ್ಟೆಂಟೆ ಹೆವಿ ಉಂಡು ಮಾರೆ ಮೋಟ್ರಲ್ಲ ಇಲ್ಲ ಫುಲ್ ಮೋಟ್ರಿ.
ಅಂದು ಮಾರ್ರೆ.
Heavy motor. So net Japan technology ಅಂತ ಬರೀತಾರೆ. ಸೊ ಒಲ್ತ ಗೊತ್ತು ಜೇನೆಂದು. ಒಂದು ಪ್ರೆಷರ್, ನೆಟ್ ಪ್ರೆಷರ್ ಗೊತ್ತಾಪುಂಡು. ನೆಕ್ಸ್ಟ್ ಇತ್ತು ಒಂದು ಫಿಟ್ ಮಲ್ಪೊಡಾಂಡ ಯೂಸರ್ ಮ್ಯಾನುವಲ್ ಬೋರ್ಡು.
Warranty card. ಸೊ ಒಂದು ಎಲೆಕ್ಟ್ರಿಕ್ ಪ್ರೆಷರ್ ವಾಷರ್. ಬೇತೆ ಪೂರ ಬರ್ಪುಂಡು, ಪೆಟ್ರೋಲ್ ಪಾಡ್ದ ಒಂದು ಪೂರ. ಒಂದು ಎಲೆಕ್ಟ್ರಿಕ್ ಕಂಪ್ಲೀಟ್ಲಿ. ನಳ್ಳಿಡ್ ಬರೋಂದಿತ್ತನ ನೀರು.
ಹ್ಞೂ.
ಐಕೆ ಬಿಟ್ಟು ಬರ ಡೈರೆಕ್ಟ್ ಕಲೆಕ್ಷನ್ ಮಲ್ತು ತೂಕ ಎಂಚ ಆಪುಣಿಂದು. ಸೊ ಒಂದು ಪಿಟ್ ಮಲ್ಪರೆ ಮಾತ್ರ ಏನಿತ್ತೆ ಯೂಟ್ಯೂಬ್ ತೂದೆ ಮಲ್ಪಡ ಆಪುಂಡು. ಬಟ್ ನೆಟ್ ಕೊಡ್ತೇರೆ ಇನ್ಸ್ಟ್ರಕ್ಷನ್ ಎಂಚ ಯೂಸ್ ಮಲ್ಪುನಿಂದು. ತೂಕ ಒಂಜಿ ಲೆವೆಲ್ಗೆ ಟ್ರೈ ಮಲ್ಪುಗ ಪಿಟ್ ಮಲ್ಪರೆ. ಯೂಟ್ಯೂಬ್ ಪೂರ ತೂದು ಪಿಟ್ ಮಲ್ತ. ಸೊ ಒಂಜಿ ಬಟನ್ ಅಲ್ಲ. ಸೊ ಒಂಜಿ ಒಂದು ಪಂಡ ಮೈನ್ ನೆಕ್ ಗನ್ನದ. ನೆಕ್ಸ್ಟ್ ಕುಡೊಂಜಿ ಪೈಪುನು ಫಿಲ್ಟರ್ ಲೆಕ್ಕ ಬರ್ಪುಂಡು. ಸೊ ಅವೇನು ನೀರಿಗೆ ಪಂಡಾಂಡ್ ಬಟನ್ ಪಾಡಿಯ ಇಂತ ಕೊರ್ದು ಬೋರ್ಡ್ ಆನ್ ಮಾರೆ ಬರ್ಲ.
ಯಾರು ಪಿದಾಯ್ ಪೋಡತ್ತವು? ಯಾರು ಪೋಂಡು ಯಾರು ಪೋಂಡು ಯಾರು ಪೋಂಡು?
ಹಾಂ ಹಾಂ
ನನ್ನ ಅವು ಪಾಡ್ ಅವು.
ಯಾರು ಪಾಂಡ ಬಂದ್ ಮಾಡ್ತಾನ
ಇಜ್ಜಿ.
ಏನಾಗ್ಬೇಕು? ಒಂದು ಪಾಯಿಂಟ್ ಒಂದು ಒಂದು ಸ್ಪ್ರೇ ಏನ ಪವರ್ಫುಲ್ ಉಂಡಿಯಾ ಕೈತಲ್ ಬಲೆ ಇಂಚೆಲ್ಲ ಸ್ಪ್ರೇ ಮಾಡ್ತಾರೆ. ಒಂದು ಪಾಯಿಂಟ್ ಪಾಯಿಂಟ್. ಸೊ ನೆಂತ ಪ್ರೆಷರ್ ವಾ ಲೆವೆಲ್ ಗುಂಡಿನ ತರಿಪವ್ಯಾನ್ ತೊಜೆ ಪೋಡಾಂಡ ಒಂಜಿ ರಟ್ಟದ ಬಾಕ್ಸ್ ಮಿನಿ ಬೋರ್ಡು ಒಂಜಿ ಬಾಕ್ಸ್ ಇತ್ತ ಬತ್ತಲ್ಲ. ಸೊ ಎಕ್ಸ್ಪೆಕ್ಟ್ ಮಲ್ದ್ನೇ ಇರ್ಲ, ಮಸ್ತ್ ಪವರ್ಫುಲ್ ಉಂಡು ಒಂದು ವಾಷರ್ ದಾಕಣ. ಸೊ ಏತ್ ಪವರ್ಫುಲ್ ಉಂಡು ಪಂಡ ತೂವಲ್ಲಿ ನಿಕ್ಲೆಗೆ ಖಾನ ಮಿನಿ ಕಟ್ಟ ಒಂದುಂಡು.
ಚಿಪ್ಪಂಡ ಜೋರಾಂಡವು.
ಪವರ್ಫುಲ್ ಉಂಡು ಮಸ್ತ್. ಬೈಕ್ ಬೊಕ್ಕ ಕಾರ್ ಪೂರ ದೆಪ್ಪ ದೆಕ್ಕರೆ ಮಂಡೆ ಬೆಚ್ಚನೆ ಇಜ್ಜಿ ನಾನು. ಯಾನ್ ಆಲ್ಮೋಸ್ಟ್ ಪಂಡ ಹೈಯೆಸ್ಟ್ ರೇಟಿಂಗ್ ಹೋಗುಂಡು. ಆಲ್ಮೋಸ್ಟ್ ಅನಲೈಸ್ ಮಲ್ತದ ಗೆತೊನ್ನಿ. ಸೊ ಅಮೆಝಾನ್ ಒಂದು ಪ್ರಾಡಕ್ಟ್ ವರ್ಷ ದಾಕಲ್ನ ಏಟ್ ಸೆವೆಂಟಿ ಏಟ್ ನೆತ್ತ ಮಾಡೆಲ್ ಪುದಾರ್. ಸೊ ಒಂದು ಮಸ್ತ್ ರೇಟಿಂಗ್ಸ್ ಎತ್ತಂಡೆ. ಸೊ ಬೊಕ್ಕ ರಿವ್ಯೂ ಎಡ್ಡೆ ಎತ್ತಂಡೆ ನೆಕ್. ಸೊ ಅಂಚದ ಯಾನ್ಲ ಬೈ ಮಾಡ್ತೀನಿ. ಸೊ ಎಂಕ್ಲ ತೊಂದರೆ ಇಜ್ಜಿ ಇತ್ತೆ ಒಂಜಿ ವಾರ ಯೂಸ್ ಮಲ್ಪೊಡು ಎಂಚ ಆಪುನಿಂದ. ಪ್ರೆಷರ್ ಮಾತ್ರ ಮಸ್ತ್ ಶೋಕ್ ಉಂಡು, ಎಕ್ಸ್ಪೆಕ್ಟ್ ಮಲ್ತನೆ ಆಡುದ್ಲ. ಕೈ ನಾವೊಂದು ಪೂರ ಕ್ಲೀನ್ ಮಾಡ್ತಾರೆ.
ಫಾರ್ಮ್ ವಾಶ್ ಎಂಚ ಆಪುಂಡು ತೂಕ. ಫಾರ್ಮ್ ವಾಶ್ ಮಲ್ಪರೆಗ್ ಸೋಪ್ ಆಯಿಲ್ ಬೋರ್ಡು. ಸೊ ಒಂದು ತೂನಾಗ ಎಡ್ಮದನ್ನೆ ಪೆಟ್ರೋಲ್ ಲೆಕ್ಕ ತೋಜುಂಡು, <laughs> ಪೆಟ್ರೋಲ್ ಹತ್ತು. ಫಾರ್ಮ್ ವಾಶಿಗೆ ಚೆಕ್ ಮಲ್ಪೊಡತೆ ಪ್ರಾಡಕ್ಟ್ ಎಂಚ ಉಂಡು ಬಂದು, ಯೂಸ್ ಆಪುಂಡ ಇಜ್ಜ ಇನ್ನ ಕತೆ. ಲಾಕ್ ಮಾರಿ ತೂಕ ಐತೆ ಫಾರ್ಮ್ ವಾಶ್ ಎಂಚ ಆಪುಂಡು ಇಂದು ಗಾಡಿಗೆ. ಇಂದು ಲಂಚನೆ ಮೂಲು ಲಾಕ್ ಸಿಸ್ಟಮ್ ಉಂಡು. ಉಂಡು ಪ್ರಾಡಕ್ಟ್ ಎಕ್ಸ್ಪೆಕ್ಟ್ ಮಲ್ನೇರ್ಲ ಹಾಕೊಂಡು. ಸೊ ತೂಕ ಒಂಜಿ ವಾರ ಯೂಸ್ ಮಾಡ್ತದೆ ಎಂಚ ಉಂಡು ಬಂದು. ಸೊ ಒಂಜಿ ವಾರ ಯೂಸ್ ಮಾಡ್ತ ಮಲ್ಪೊಡಿಂದ ಇಜ್ಜಿ ಯೂಸು, ಅಂಚ ಉಂಡು ಪ್ರಾಡಕ್ಟ್. ಸೊ ನೆಕ್ worth three thousand seven hundred rupees.
ಒಂಜಿ ವಾರ ಯೂಸ್ ಮಲ್ಪೊಡ ದಿನಾಲ್ ದೆಕ್ಕೊಡು.
ದಿನಾಲ್ ದೆಕ್ಕೊಡಂದು. ಸೊ ತೂ ಟೂ ಇಯರ್ ನಿಕುಲು ಆಲ್ರೆಡಿ ಪಂಡ ರಟ್ಟಕ್ಕೆ ಪೂರ ಎಂಚ ಪ್ರೆಷರ್ ಪ್ರೆಷರ್ ಮಸ್ತ್ ಶೋಕ್ ಉಂಡು ನೆತ್ತ. ಸೊ ಈತ ಎಕ್ಸ್ಪೆಕ್ಟ್ಲ ಮಲ್ದ ಜಿಯಾನ್ ಈತ್ ಲಾಯ್ಕ್ ಉಂಡು ಪ್ರೆಷರ್ ಬಂದು. ಸೊ ನನ್ನ ಏನಲ್ಲ ಗಾಡಿ ಬೊಕ್ಕ ಕಾರ್ ಪೂರ ಬೈಕ್ ದೆಕ್ಕರೆ ಮಂಡೆ ಬೆಚ್ಚ ಹೆಜ್ಜಿ ದೆಕ್ಕೊಲಿ. ಸೊ ನೆಟ್ ಪಾಂಬಾಚಿ ಪೂರ ಪದ್ದತಿ ನಾವೆಲ್ಲ ಕ್ಲೀನ್ ಮಲ್ಪೊಲಿ. ಪೂರ ಗುರಿಯ ಪೂರ ಉಂಡು, ಗುರಿಯ ಅಂಡವಲು ಆರಾಮೇನೆ ಉಂಡು ಪ್ರೆಷರ್ ದಾಲ ಬೇತೆ ದಾಲ ನಿಕ್ಲೆ ತೊಜಪೋಡಿಂದ ಹೆಜ್ಜಿ ನನ್ನ.
ಅವು ಗುರಿಯಾಣ್ ಮಾರವು.
ಸೊ ಆನಮೇನೆ ಉಂಡು. ಸೊ ಒಂದು ಬ್ಲಾಗ್ ಹಿಡೀತೆ ನಿಕ್ಲೆಗ್ಲ ಒಂದು ವಾಷರ್ ದಾಕಲ್ನ ಹೈ ಪ್ರೆಷರ್ ವಾಷಿಂಗ್ ಮಿಷನ್ ಅಂತ, Pressure washer washing machine ಅತ್ತ pressure washer Pressure washer ಬೋರ್ಡಿಂದಾಂಡ by ಮಲ್ಪರ ನೆತ್ತ ಲಿಂಕ್ ಕೊರ್ದಿಪ್ಪೇನ್.
ಹ್ಮ್. Pressure washer washing machine.
ಸೊ ನಿಕುಲ ಬೈ ಮಲ್ಪ್ಲೆ, one of the best product ಅನ್ಪನೋದಿ. So ಒಂದು ಬ್ಲಾಗ್ ಹಿಡಿತಿ, ನೆಕ್ಸ್ಟ್ ಬ್ಲಾಗ್ ತಿಕ್ಕ ಅದ ಮುಟ್ಟ ಮಾತಾಡಕ್ಲ. ಟಾಟಾ, ಬಾಯ್ ಬಾಯ್.